ವೃಕ್ಷೋ ರಕ್ಷತಿ ರಕ್ಷಿತಃ ಎಂಬ ಮಾತಿದೆ. ಮರವನ್ನು ನೀವು ರಕ್ಷಿಸಿದರೆ ಮರ ನಿಮ್ಮನ್ನು ರಕ್ಷಿಸುತ್ತದೆ ಎಂಬುದಿದರ ಅರ್ಥ. ಇದುವರೆಗೂ ನಾನು ನೆಟ್ಟು ಪೋಷಿಸುತ್ತಿರುವ ಗಿಡಗಳು 30ಕ್ಕೂ ಹೆಚ್ಚು. ಕೆಲವೊಂದು ಆಳೆತ್ತರಕ್ಕೆ ಬೆಳೆದು ಆಮ್ಲಜನಕ ಫಲವನ್ನು ನೀಡಿದರೆ ಇನ್ನೂ ಕೆಲವು ಬೆಳೆಯುವ ಹಂತದಲ್ಲಿದೆ. ಒಂದು ಗಿಡ ನೆಡುವುದರಿಂದ ಪರಿಸರಕ್ಕೆ, ಮಾನವನಿಗೆ, ಪ್ರಾಣಿ ಸಂಕುಲಕ್ಕೆ ಸಾಕಷ್ಟು ಲಾಭವಿದೆ. ಒಂದು ಮರ ತನ್ನ 50 ವರ್ಷದ ಜೀವಿತಾವಧಿಯಲ್ಲಿ ಪರಿಸರಕ್ಕೆ ಅನೇಕ ಉಪಯೋಗವನ್ನು ನೀಡುತ್ತದೆ. ಆಮ್ಲಜನಕ, ತೇವಾಂಶ ಸಂರಕ್ಷಣೆ, ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ, ಆಹಾರ, ವಾಯುಮಾಲಿನ್ಯ ನಿಯಂತ್ರಣ, ಹೀಗೆ ಒಟ್ಟಾರೆಯಾಗಿ ಒಂದೇ ಮರ 15 ಲಕ್ಷದ ಮೌಲ್ಯದಷ್ಟು ಉಪಯೋಗವನ್ನು ನೀಡುತ್ತದೆ. ಕೇವಲ ಶೋಕಿಗಾಗಿ ಗಿಡಗಳನ್ನು ನೆಟ್ಟರೆ ಸಾಲದು, ಪೋಷಿಸುವ ಅಭ್ಯಾಸ ಬಿಟ್ಟುಕೊಂಡು ಬೆಳೆಸಿದರೆ ಮಾತ್ರ ಆ ಕೆಲಸಕ್ಕೊಂದು ಅರ್ಥವಿದೆ. ವೃಕ್ಷಗಳು ಕೇವಲ ನಮಗೆ ಮಾತ್ರ ಉಪಯೋಗವಾಗದೆ ಸುತ್ತಮುತ್ತಲಿನ ಪ್ರಾಣಿ ಪಕ್ಷಿಗಳಿಗೂ ಒಳಿತಾಗಲಿದೆ. ಬನ್ನಿ, ಈ ವರ್ಷದ ಮಳೆಗಾಲದಲ್ಲಿ ತಂದೆ ತಾಯಿ ಆಪ್ತರ ಹೆಸರಿನಲ್ಲಿ ಒಂದೆರಡು ಗಿಡವನ್ನು ನೆಟ್ಟು ಪೋಷಿಸುವ ಸಂಕಲ್ಪ ಮಾಡೋಣ.